Challenging star Darshan sir ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಮ್ಮ ಪ್ರೀತಿಯ ರಾಮು ಸಿನಿಮಾ ಬಿಡುಗಡೆ ಆಗ್ತಾ ಇದೆ.
ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕಥೆಯ ಕೇಳಲು ನಿಮ್ಮ.
22 ವರ್ಷಗಳ ಬಳಿಕ ರಾಜ್ಯಾದ್ಯಂತ ದೊಡ್ಡದಾಗಿ ಚಿತ್ರವನ್ನು ತೆರೆಗೆ ತರುವ ಪ್ರಯತ್ನ ನಡೀತಾ ಇದೆ. ಮಲಯಾಳಂನಲ್ಲಿ ಯಶಸ್ಸು ಕಂಡಿದ್ದ ವಸಂತಿಯಂ ಲಕ್ಷ್ಮೀಯಂ ಪಿನ್ನೆ ಜಾನುಂ ಚಿತ್ರದ ರೀಮೇಕ್ ಇದಾಗಿತ್ತು. ಚಿತ್ರದಲ್ಲಿ Darshan ಸರ್ ನಟನೆಗೆ ಭಾರೀ ಮೆಚ್ಚುಗೆ ವ್ಯಕ್ತವಾಗುತ್ತಿತ್ತು. ನಮ್ಮ ಪ್ರೀತಿಯ ರಾಮು ಸಿನಿಮಾ ತೆರೆ ಕಂಡ ಮರುವಾರವೇ Darshan ಸರ್ ನಟಿಸಿದ್ದ ದಾಸ ಸಿನಿಮಾ ಕೂಡ ತೆರೆಗೆ ಬಂದಿತ್ತು. ಎರಡೂ ಸಿನಿಮಾಗಳ ನಡುವೆ ಸಹಜವಾಗಿಯೇ ಪೈಪೋಟಿ ಏರ್ಪಡುವಂತಾಗಿತ್ತು. ಹಾಗಾಗಿ ನಮ್ಮ ಪ್ರೀತಿಯ ರಾಮು ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡದಾಗಿ ಗೆಲ್ಲಲಿಲ್ಲ. ಆದರೂ ಸಿನಿಮಾ ನಷ್ಟ ಮಾಡಲಿಲ್ಲ. ನಿರ್ಮಾಪಕರು ಖುಷಿಯಾಗಿಯೇ ಇದ್ದರು. ಬೆಂಗಳೂರಿನಲ್ಲಿ ಶತದಿನೋತ್ಸವ ಆಚರಿಸದೇ ಇದ್ದರೂ ಮೈಸೂರಿನಲ್ಲಿ ಸಿನಿಮಾ 100 ದಿನಗಳ ಪ್ರದರ್ಶನ ಕಂಡಿತು. ನಂದಕುಮಾರ್ ಹಾಗೂ ರಾಮೇಗೌಡ ನಮ್ಮ ಪ್ರೀತಿಯ ರಾಮು ಚಿತ್ರಕ್ಕೆ ಹಣ ಹೂಡಿದ್ದು, ಸಂಜಯ್ ಮತ್ತು ವಿಜಯ್ ಚಿತ್ರವನ್ನು ತಿದ್ದಿ ತೀಡಿದ್ದರು. ಇಳೆಯರಾಜ ಅವರ ಸಂಗೀತ ಚಿತ್ರಕ್ಕೆ ಪ್ಲಸ್ ಪಾಯಿಂಟ್ ಆಗಿತ್ತು. ಇನ್ನು ಅಂಧ ರಾಮು ಪಾತ್ರದಲ್ಲಿ Darshan ಸರ್ ನಟನೆ ಮೋಡಿ ಮಾಡಿತ್ತು. ಬಹಳ ರಿಸ್ಕ್ ತೆಗೆದುಕೊಂಡು ಆ ಚಿತ್ರದಲ್ಲಿ ಅವರು ನಟಿಸಿದ್ದರು. ಇದರಿಂದ ಕಣ್ಣಿಗೆ ತೊಂದರೆಯಾಗಿ ಚಿಕಿತ್ಸೆ ಪಡೆಯುವಂತಾಗಿತ್ತು. ಶಿವರಾಜ್ ಕುಮಾರ್ ಅಥವಾ ಸುದೀಪ್ ಅವರ ಜೊತೆ ಈ ಸಿನಿಮಾ ಮಾಡಲು ಚಿತ್ರತಂಡ ಮುಂದಾಗಿತ್ತು. ಸುದೀಪ್ ಅವರಿಗೆ ಅಡ್ವಾನ್ಸ್ ಕೂಡ ಕೊಟ್ಟಿದ್ರಂತೆ. ಅದಕ್ಕೂ ಮುನ್ನ ಶಿವಣ್ಣ ಜೊತೆ ಚರ್ಚೆ ಆಗಿತ್ತು, ಆದರೆ ಸಾಧ್ಯವಾಗಲಿಲ್ಲ. ಅಂತಿಮವಾಗಿ Darshan ಅವರನ್ನು ನಿರ್ದೇಶಕರು ಹುಡುಕಿಕೊಂಡು ಹೋಗಿದ್ದರು. Darshan ಮಲಯಾಳಂನಲ್ಲಿ ಬಂದಿದ್ದ ವಸಂತಿಯಂ ಲಕ್ಷ್ಮೀಯಂ ಪಿನ್ನೆ ಜಾನುಂ ಸಿನಿಮಾ ನಟಿಸೋಕೆ ಒಪ್ಪಿಗೆ ಕೊಟ್ಟಿದ್ದರು. ಅಂಧರ ವಸತಿ ಶಾಲೆಗೆ ಭೇಟಿ ನೀಡಿ ಅವರ ಆಂಗಿಕ ಭಾಷೆ, ನಡೆ ನುಡಿ ಎಲ್ಲವನ್ನೂ ನೋಡಿ ಪಾತ್ರಕ್ಕಾಗಿ ತಯಾರಿ ಮಾಡಿಕೊಂಡಿದ್ದರು. ಅವತ್ತಿನ ಕಾಲಕ್ಕೆ ಅಂದಾಜು 1 ಕೋಟಿ ರು ಬಜೆಟ್ನಲ್ಲಿ ನಮ್ಮ ಪ್ರೀತಿಯ ರಾಮು ಸಿನಿಮಾ ನಿರ್ಮಾಣವಾಗಿತ್ತು. 1 ಕೋಟಿ 80 ಲಕ್ಷದವರೆಗೆ ಕಲೆಕ್ಷನ್ ಆಗಿತ್ತು. 22 ವರ್ಷಗಳ ಹಿಂದೆ ಇದು ದೊಡ್ಡ ಮೊತ್ತವೇ ಆಗಿತ್ತು. ಅವತ್ತಿನ ಕಾಲಕ್ಕೆ ದೊಡ್ಡ ಬಜೆಟ್ ಕೂಡ ಹೌದು. ಇನ್ನು ಹೀರೋ ಆಗಿ ನಟಿಸಿರುವ Darshan ಅವರಿಗೆ 3 ಲಕ್ಷ ಸಂಭಾವನೆ ಕೊಟ್ಟಿದ್ದರು. ಅದು Darshan ಅವರು ಹೀರೋ ಆಗಿ ಚಿತ್ರರಂಗಕ್ಕೆ ಪರಿಚಿತರಾಗಿದ್ದ ಆರಂಭದ ವರ್ಷಗಳು. ಅವರ ಸಿನಿಮಾ ಕೆರಿಯರ್ನಲ್ಲಿ ಅವತ್ತಿಗೆ ಅದು ದೊಡ್ಡ ಮೊತ್ತವೇ ಆಗಿತ್ತು. 2003 ನವೆಂಬರ್ 14ರಂದು ನಮ್ಮ ಪ್ರೀತಿಯ ರಾಮು ಸಿನಿಮಾ ಬಿಡುಗಡೆಯಾಗಿತ್ತು. ನವೆಂಬರ್ 21ರಂದು ದಾಸ ಸಿನಿಮಾ ಬಂದು ಹಿನ್ನಡೆ ಆಗಿತ್ತು. ಮಾಸ್ ಸಿನಿಮಾ ದಾಸ ದೊಡ್ಡದಾಗಿಯೇ ಸದ್ದು ಮಾಡಿತ್ತು. ನಿರ್ದೇಶಕ ಇಳೆಯರಾಜ ಅವರು ಸಿನಿಮಾ ನೋಡಿ ಭಾವುಕರಾಗಿದ್ದರು ಎಂದು ಚಿತ್ರದ ನಿರ್ದೇಶಕ ಸಂಜಯ್ ಇತ್ತೀಚೆಗೆ ನೆನಪಿಸಿಕೊಂಡಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಕೂಡ ಸಿನಿಮಾ ನೋಡಿ ಚಿತ್ರತಂಡದ ಶ್ರಮಕ್ಕೆ ಬೆನ್ನುತಟ್ಟಿ ಶಬಾಷ್ ಹೇಳಿದ್ದರಂತೆ. 2 ದಶಕಗಳ ಹಿಂದಿನ ಚಿತ್ರವನ್ನು ಡಿಜಿಟಲ್ ರೂಪದಲ್ಲಿ DTS sound ಜೊತೆ ಈ ವಾರ ತೆರೆಗೆ ತರಲಾಗ್ತಿದೆ. Darshan ಸರ್ ಅಭಿಮಾನಿಗಳು ಕೂಡ ನಮ್ಮ ಪ್ರೀತಿಯ ರಾಮು ಚಿತ್ರವನ್ನು ಸ್ವಾಗತಿಸಲು ಕಾಯ್ತಾ ಇದ್ದಾರೆ. ಈ ಚಿತ್ರದ ಜೊತೆಗೆ Darshan ಸರ್ ನಟನೆಯ ಚಿಂಗಾರಿ ಚಿತ್ರವನ್ನು ಕೂಡ ಈ ವಾರ ರಾಜ್ಯದಲ್ಲಿ ಬಿಡುಗಡೆ ಮಾಡುವ ಪ್ರಯತ್ನ ನಡೀತಾ ಇದೆ.